ಪ್ರತಿ ಸಾಧಕನ ಹಿಂದೆ, ಆತನ ಸಾಧನೆ ಹಿಂದೆ ಮಹಿಳೆ ಇದ್ದಾರೆ ಅಂತ ಯಾಕೆ ಹೇಳ್ತೀರಿ? ಹಾಗಲ್ಲ, ಪ್ರತಿ ಪುರುಷ ಸಾಧಕನ ಜೊತೆಯಲ್ಲಿ ಮಹಿಳೆ ಇದ್ದಾಳೆ ಅಂತ ಹೇಳಿ ಅಂತ. ಜೊತೆಯಲ್ಲಿ ಮಹಿಳೆ ಇದ್ದಾಳೆ ಅಂತ ಹೇಳಬೇಕು, ಹಿಂದೆ ಅಂತ ಯಾಕೆ ಹೇಳ್ತೀರಿ? ಹಿಂದೆ ಅಂತ ಹೇಳೋದಕ್ಕೆ ಕಾರಣ ಏನಂದರೆ, ನಮ್ಮ ಸಾಮಾಜಿಕ ಆರ್ಥಿಕ ಸನ್ನಿವೇಶ ಇದೆಯಲ್ಲ, ಅದು ಕಾರಣ. Ramabai Ambedkar ಅವರನ್ನು ಕುರಿತಂತಹ ಪುಸ್ತಕದ ಬಿಡುಗಡೆ, ಈ ನಾಟಕ ಪುಸ್ತಕದ ಬಿಡುಗಡೆ, ಈ ಸನ್ಮಾನ, ಈ ಮೂರು ನನಗೆ ಒಂದು ರೀತಿ ಭಾವ ಸಂಬಂಧಿಯಾದಂಥ ಕ್ರಿಯೆಗಳು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅದಕ್ಕೆ ಕಾರಣ ಇದೆ. ಒಂದು, Ramabai Ambedkar ಅವರು Ambedkar ಅವರ ಪತ್ನಿಯಾಗಿ ಏನೆಲ್ಲ ಮಾಡಿದರು ಅನ್ನುವ ಅವರ ಅನುಭವಗಳ ಮತ್ತು ಅರಿವಿನ ಅನಾವರಣವನ್ನು ಈ ಪುಸ್ತಕ ಮಾಡ್ತಾ ಇದೆ. ಒಂದು ಕಡೆ ಬಹಳ ಕಷ್ಟಜೀವಿಯಾಗಿ ಬಂದಂಥವರವರು. Nayana Raju ಅಷ್ಟೇನೇನೆ, ಎಷ್ಟು ಕಷ್ಟಜೀವಿ ಅನ್ನೋದನ್ನು ನಮ್ಮ ರುದ್ರೇಶ್ ಅದರಂಗಿ ಆಗಲೇ ವಿವರಿಸಿದರು. ಈ ಸಭಾಂಗಣವನ್ನು ಪ್ರವೇಶ ಮಾಡಿದರೆ ನಿಜವಾಗ ಒಂದು ಆತ್ಮೀಯವಾದಂಥ ವಾತಾವರಣ ಇರಬೇಕಾಗಿರುತ್ತೆ. ಸೊ Nayana Raju ಅಂತ ಆತ್ಮೀಯವಾದಂತಹ ನಯನ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅಂದರೆ ನಯನ ಅಂದರೆ ಕಣ್ಣು, ಆ ಕಣ್ಣೋಟ ಇದೆಯಲ್ಲ, ಇವ್ರು ಯಾಕಪ್ಪ ಬಂದರು ಅಂತ ಕಣ್ಣು ಬಿಟ್ಬಿಟ್ರೆ ಇಲ್ಲಿ ಬರೋರೇ ಕಡಿಮೆ ಆಗ್ತಾರೆ. ಅವರು ಹೆಚ್ಚು ಮಾತಾಡೋದಿಲ್ಲ, ಮೌನಿ. ನಾನು ಸುಮಾರು ಈ ಸಭಾಂಗಣದಲ್ಲಿ ಒಂದು ನೂರಾರು ಕಾರ್ಯಕ್ರಮಗಳನ್ನು ನಾನು ಭಾಗವಹಿಸಿರ್ಬೋದು. ಅವರನ್ನು ಮೌನದಲ್ಲೇ ನಾನು ನೋಡ್ತಿದ್ದೇನೆ, ಅವರು ನನ್ನನ್ನು ಮೌನದಲ್ಲೇ ನೋಡ್ತಿದ್ದಾರೆ. ಆದರೆ ಅವರ ಕೆಲಸ ಇದೆಯಲ್ಲ, ಅಷ್ಟೇ ಬದ್ಧತೆಯಿಂದ ಬೆಳಿಗ್ಗೆಯಿಂದ ರಾತ್ರಿಯವರೆಗೂ ಮಾಡ್ತಾ ಬಂದಂಥವರು. ಒಬ್ಬ ಕಷ್ಟಜೀವಿಯವರು. Ambedkar ಕಷ್ಟದಿಂದ ಮೇಲಕ್ಕೆ ಬಂದವರು, ರಮಾಬಾಯಿ ಕಷ್ಟದಿಂದ ಮೇಲಕ್ಕೆ ಬಂದವರು, ಇವರು ಕಷ್ಟಜೀವಿಯಾಗಿ ಬಂದಿದ್ದಂಥವರು. ಇದೆಲ್ಲದರ ನಡುವೆ ಯಾಕೆ ಈ ಕಷ್ಟ ಮತ್ತು ಶ್ರಮವನ್ನು ನಾನು ಜ್ಞಾಪಿಸ್ಕೊಳ್ತಿದ್ದೀನಿ ಅಂದರೆ, ಇವತ್ತು ಜಗತ್ತಿಗೆ ಬಹುದೊಡ್ಡ ಸಿದ್ಧಾಂತವನ್ನು ಕೊಟ್ಟಂತಹ ಕಾರ್ಲ್ ಮಾರ್ಕ್ಸ್ ಅವರ ಜನ್ಮದಿನ ಇವತ್ತು. ಸೊ ಅದು ಕಾಕತಾಳೀಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅವರ ಜನ್ಮ ದಿವಸದನೇ ಮಿಸಸ್ Ambedkar ನಾಟಕ ಆಗ್ತಾ ಇದೆ. ಅವರ ಜನ್ಮ ದಿವಸನೇ ರಮಾಬಾಯಿ ಅವರನ್ನು ಕುರಿತ ಪುಸ್ತಕ ಬಿಡುಗಡೆ ಆಗ್ತಿದೆ. ಕಷ್ಟಜೀವಿ Nayana Raju ಮತ್ತು ದಂಪತಿ ಮತ್ತು ಪತ್ನಿ ಅವರ ಅಭಿನಂದನೆ ಆಗ್ತಿದೆ. ಇವೆಲ್ಲದರ ಸೂಚನೆ ಏನಂತಂದರೆ, ಯಾರು ದುಡಿಯುವ ಜನ ಇದ್ದಾರೆ, ಅದು Ambedkar ವಾದನಾದರೂ ಹೇಳಿ ನೀವು, ಗಾಂಧಿ ವಾದನಾದರೂ ಹೇಳಿ, ಮಾರ್ಕ್ಸ್ ವಾದವನ್ನಾದರೂ ಹೇಳಿ, ಲೋಹಿಯಾ ವಾದವನ್ನಾದರೂ ಹೇಳಿ, ಅದು ವಾದದ ವಿಷಯ. ಅದು ದುಡಿಮೆ ಇದೆಯಲ್ಲ, ಅದು ಬೆವರಿನ ವಿಷಯ ಅದು. ಸೊ ಈ ಬೆವರನ್ನು ಹರಿಸುವ ಜನ ಇದ್ದಾರಲ್ಲ, ಬೆವರಿಗೆ ಮೌಲ್ಯವನ್ನು ತಂದುಕೊಟ್ಟ ಜನ ಇದ್ದಾರಲ್ಲ, ಅವರನ್ನು ಗೌರವಿಸೋದು, ಅವರ ಬಗ್ಗೆ ಬರೆಯೋದು, ಅವರ ಬಗ್ಗೆ ನಾಟಕ ಆಡೋದು, ಈ ಮೂರೂ ಸಹ ಭಾವ ಸಂಬಂಧಿಯಾದಂತಹ ಕ್ರಿಯೆಗಳು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇಂಥದ್ದೊಂದು ಭಾವ ಸಂಬಂಧಿ ಕ್ರಿಯೆಯ ಸಮಾರಂಭವನ್ನು ಏರ್ಪಾಟು ಮಾಡಿದಂತಹ ಕರ್ನಾಟಕ ರಂಗ ಪರಿಷತ್ತಿನವರನ್ನು ನಾನು ಅಭಿನಂದಿಸೋದಕ್ಕೆ ಇಷ್ಟಪಡ್ತೇನೆ. ನಾನು ನಿಜ ಹೇಳೋದಾದರೆ ನಾನು ಈ ಸಮಾರಂಭದಲ್ಲಿ ಭಾಗವಹಿಸೋದಕ್ಕೆ ಮುಖ್ಯ ಕಾರಣ ಅಶ್ವಿನಿ ಮದನ್ಕರ್ ಅವರು. ಹಾಗಂತ ಹೇಳಿ ನಮ್ಮ ಸಂಸದ ಸುರೇಶ್ ಅವರು ಬೇಜಾರು ಮಾಡ್ಕೋಬೇಕಾದ ಅಗತ್ಯ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೇನೆ. ಆದರೆ ನಾನು ನಿಜವಾಗೂ ಬಂದದ್ದು ಏಕೆಂದರೆ ಇವಾಗ ಯಾವ ಕಾಲದಲ್ಲಿದ್ದೇವೆ ಅಂದರೆ ಸತ್ಯ ಹೇಳುವಾಗಲೂ ನಾವು ನಿಜವಾಗಿಯೂ ಸತ್ಯವನ್ನೇ ಹೇಳುತ್ತಿದ್ದೇವೆ ಅಂತ ಕಾಲದಲ್ಲಿದ್ದೇವೆ. ನಾವು ಸತ್ಯನೇ ಹೇಳೋದಾದರೆ ನಿಜವಾಗಿ ಸತ್ಯ ಹೇಳ್ತಿದ್ದೇವೆ ಅಂತ ಹೇಳಬೇಕಾಗಿರೋದಿಲ್ಲ. ಅಶ್ವಿನಿ ಮದನ್ಕರ್ ಅವರು ಬರೆದ ಈ ಅಥವಾ ಸಂಪಾದನೆ ಮಾಡಿದಂಥ ಈ ಪುಸ್ತಕದ ಬಿಡುಗಡೆಗೆ ಬರಬೇಕು ಅಂತ ನನ್ನನ್ನು ಕರೆದದ್ದು ಅವರೇನೆ. ಆನಂತರದಲ್ಲಿ ಆಹ್ವಾನ ಪತ್ರಿಕೆ ತಂದು ಕೊಟ್ಟವರು ಸಂಸದ್ ಸುರೇಶ್ ಅವರು. ಈ ಕಾಲಾನುಕ್ರಮಣಿಕೆಯ ಕಾರಣಕ್ಕಾಗಿ ನಾನು ಅವ್ರಿಗೆ ಕೊಡೋ ಗೌರವವನ್ನು 1 2 ಅಂತ ಶ್ರೇಣೀಕರಣ ಮಾಡ್ತಾ ಇಲ್ಲ. ನಾನು ಶ್ರೇಣೀಕರಣಕ್ಕೆ ವಿರುದ್ಧವಾಗಿರೋನು ನಾನು. ಆದರೆ ಅಶ್ವಿನಿ ಮದನ್ಕರ್ಗಾಗಿ ಯಾಕೆ ಬಂದೆ ಅಂತ ಅಂದರೆ, ಅವರು ನನಗೆ ಮುಖ ಪರಿಚಯ ಆಗುವುದಕ್ಕೆ ಮುಂಚೆಯೇ ಅವರನ್ನು ಬಂಡಾಯ ಸಾಹಿತ್ಯ ಸಂಘಟನೆ ಒಂದು ಕಾರ್ಯಕ್ರಮಕ್ಕೆ ನಾವು ಕರೆದಿದ್ವಿ. ಬಳ್ಳಾರಿಯಲ್ಲಿ ಕನ್ನಡ ಸಾಹಿತ್ಯ ಮತ್ತು ಚಳುವಳಿಯ ಪ್ರಜ್ಞೆ ಅನ್ನುವಂಥ ಒಂದು ಕಾರ್ಯಾಗಾರವನ್ನು ನಮ್ಮ ಬಂಡಾಯ ಸಾಹಿತ್ಯ ಸಂಘಟನೆಯಿಂದ ಮಾಡಿದಾಗ ಅವರನ್ನು ಬಂದು ನೀವು ಮಾತಾಡಬೇಕು ಅಂತ ನಾನು ಕೇಳಿದ್ದೆ. ಅವರು ಬಂದು ಮಾತಾಡಿದರು. ಅವತ್ತಿನಿಂದ ಇವತ್ತಿನವರೆಗೆ ನಾನು ಗಮನಿಸ್ತಾ ಬಂದಿದ್ದೇನೆ, ಅವರ ಬದ್ಧತೆ ಇದೆಯಲ್ಲ, ಅದು ಬಹಳ ಅಪೂರ್ವವಾದಂಥ ಬದ್ಧತೆ ಅದು. ಅಂದರೆ ಇವತ್ತು ಬದ್ಧತೆಗಳೆಲ್ಲ ಶಿಥಿಲಗೊಳ್ತಾ ಇರೋ ಸಂದರ್ಭದ ಒಳಗಡೆ ನಾವು ಇದ್ದೇವೆ. ಅನೇಕ ಸವಾಲುಗಳನ್ನು ಎದುರಿಸೋ ಸಂದರ್ಭದಲ್ಲಿರ್ತೇವೆ. ವಿಶ್ವಾಸಾರ್ಹತೆ, ವಿಶೇಷವಾಗಿ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಕ್ಷೇತ್ರದ ವಿಶ್ವಾಸಾರ್ಹತೆಗೆ ಅನೇಕ ಪ್ರಶ್ನೆಗಳಿವೆ. ವಿಶ್ವಾಸಾರ್ಹತೆಯನ್ನೇ ಪ್ರಶ್ನೆ ಮಾಡುವಂತಹ ವಾತಾವರಣಗಳು ಉಂಟಾಗ್ತಿರೋ ಸಂದರ್ಭದಲ್ಲಿ ತಾನು ನಂಬಿದ ತತ್ವಗಳಿಗಾಗಿ, ತಾನು ನಂಬಿದ ವಿಚಾರಗಳಿಗಾಗಿ ಕೇವಲ ವೈಚಾರಿಕ ಬದ್ಧತೆಯನ್ನು ತೋರಿಸೋದಷ್ಟೇ ಅಲ್ಲ, ಕ್ರಿಯಾಶೀಲವಾಗಿರೋದಿದೆಯಲ್ಲ ಅದು ಬಹಳ ಮುಖ್ಯ ಅನ್ನೋ ಕಾರಣಕ್ಕಾಗಿ ಅಶ್ವಿನಿ ಮದನ್ಕರ್ ಅವರನ್ನು ಕಂಡ್ರೆ ನನಗೆ ವಿಶೇಷವಾದಂತಹ ವಿಶ್ವಾಸ ಇದೆ. ಜೊತೆಗೆ ವೈಯಕ್ತಿಕವಾಗಿ ಸಹ ಅವರು ಹೇಗೆ ಅಂತ ಅಂದರೆ, ನನಗೆ ಹೆಚ್ಚು ಪರಿಚಯ ಇಲ್ಲದೆ ಇದ್ದಾಗಲೂ ನನದು ಯಾವುದಾದ್ರೂ ಒಂದು ಹೇಳಿಕೆ ಬಂದರೆ ಆ ಹೇಳಿಕೆಯನ್ನು ಒಂದು ಪೋಸ್ಟರ್ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚ್ಕೊಳ್ತಾ ಇದ್ರು. ಅಂದರೆ ಹೇಳಿಕೆಗಳನ್ನು ಹಿಂಗೆ ಹಂಚ್ಕೊಳ್ಬಹುದು ಅಂತ ಪಾಠ ಮಾಡಿದವರೇ ಅವರು ನನಗೆ. ನಾನು 28 ವರ್ಷದ ಮೇಲೆ ಪಾಠ ಮಾಡಿದ್ದೀನಿ. ಅಂದರೆ ನಾನು ಅವನ್ನೆಲ್ಲ ಗಮನಿಸುವಂಥ ಪ್ರವೃತ್ತಿ ಇರೋನಲ್ಲ ನಾನು. ಹಾಗೆ ಅವರು ಅದನ್ನು ಮಾಡಿ ಹಂಚ್ತಾ ಇದ್ರು. ಈ ವಿಶ್ವಾಸ ಇದೆಯಲ್ಲ, ಇದ್ರ ಜೊತೆಗೆ ಇನ್ನೂ ಒಂದೆರಡು ಅಂಶಗಳನ್ನು ನಾನು ಹೇಳಬೇಕು. ಯಾವುದೋ ಒಂದು ವಿವಾದ ನಿಮಗೆ ಗೊತ್ತಿದೆ, ಏನಾಯ್ತು ಈ ಪಠ್ಯಪುಸ್ತಕ ಇಂಥ ಸಂದರ್ಭದಲ್ಲಿ. ಆಕೆ ನನ್ನನ್ನು ನೋಡಬೇಕು ಅಂತಲೇ ಕಲಬುರಗಿಯಿಂದ ನಮ್ಮ ಮನೆಗೆ ಬಂದರು ವಿಶೇಷವಾಗಿ. ಆದರೆ ನೋಡೋದಕ್ಕಾಗಿ ಬಂದಿದ್ದೇನೆ ಅನ್ನೋದನ್ನು ನನಗೆ ಹೇಳಲೇ ಇಲ್ಲ.
ಆದರೆ ಅವರು ಬಂದು ಮಾತಾಡಿಸಿ ಹೋದ ನಂತರದಲ್ಲಿ ಮಲ್ಲಿಗೆಯವರು ನನಗೆ ಫೋನ್ ಮಾಡಿ, ಅಶ್ವಿನಿ ಅವರು ಬಂದಿದ್ರ ಸರ್ ಮನೆಗೆ ಅಂತ ಕೇಳಿದರು. ಹೌದು ಬಂದಿದ್ರು ಸರ್, ಅವ್ರು ಬಂದಿದ್ದು ನಿಮ್ಮನ್ನು ನೋಡೋಕ್ಕೆ ಅಂತಲೇ ಕಲಬುರಗಿಯಿಂದ ಬಂದಿದ್ರು ಸರ್ ಅಂತ. ಈ ವಿಶೇಷವಾದ ಪ್ರೀತಿ ವಿಶ್ವಾಸ ಇದೆಯಲ್ಲ, ಇದಕ್ಕೆ ಬೆಲೆ ಕಟ್ಟೋಕ್ಕೆ ಸಾಧ್ಯವೇ ಇಲ್ಲ ಇದು. ಏಕೆಂದರೆ ಬೆಂಗಳೂರಿನಲ್ಲೇ ಇದ್ದು ಎಷ್ಟೋ ಜನ ನೋಡೋದಿಲ್ಲ, ಟ್ರಾಫಿಕ್ ತುಂಬ ಸರ್ ಅಂತ ಹೇಳ್ತಾರೆ. ಅಂದರೆ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗಿ ಪ್ರೀತಿ ವಿಶ್ವಾಸ ತೋರಿಸೋದಕ್ಕೆ, ಒಂದು ನೈತಿಕವಾದ ಬೆಂಬಲ ಕೊಡೋದಕ್ಕೆ, ಯಾರೋ ಕಾಯಿಲೆ ಬಿದ್ದಾಗ ಹೋಗಿ ಮಾತಾಡ್ಸೋದಕ್ಕೆ ನಾವು ಬಹಳ ಸುಲಭವಾಗಿ ಬಹಳ ದೂರದಲ್ಲಿದ್ದೇವೆ ಅಂತ ಹೇಳ್ತಾರೆ. ಹತ್ತಿರದವರು ಯಾವಾಗ ದೂರ ಆಗ್ತಾರೆ ಅಂತ ಗೊತ್ತಿಲ್ಲ ನಮಗೆ, ಆದರೆ ದೂರದಲ್ಲಿರೋರು ಹತ್ತಿರ ಆಗೋದಿದೆಯಲ್ಲ, ಅದು ಒಂದು ವಿಶೇಷ. ಇನ್ನೊಂದು ಘಟನೆಯನ್ನು ನಾನು ಹೇಳಲೇಬೇಕು. ನಮ್ಮೂರಲ್ಲಿ ನಾನು ಹುಟ್ಟಿದ ಒಂದು ಪುಟ್ಟ ಮನೆ ಇದೆ. ಆ ಪುಟ್ಟ ಮನೆಯನ್ನು ನನ್ನ ಸ್ನೇಹಿತರು ಮತ್ತು ನನ್ನ ಮಕ್ಕಳು ಸೇರಿ ತೊಟ್ಟಿಲು ಅನ್ನೋ ಹೆಸರಿನಲ್ಲಿ ಒಂದು ಚಿಕ್ಕ ವಸ್ತು ಸಂಗ್ರಹಾಲಯ ಈ ಥರ ಮಾಡಿದ್ದಾರೆ. ಅದರ ಉದ್ಘಾಟನಾ ಕಾರ್ಯಕ್ರಮ ಇತ್ತು. ಈಕೆ ಕಲಬುರಗಿಯಿಂದ ಬೆಂಗಳೂರಿಗೆ ಬಂದಿದ್ದಾರೆ, ಬೆಂಗಳೂರಿಂದ ಬರಗೂರಿಗೆ ಬರಬೇಕು. ಆ ಬರಗೂರಿಗೆ ಬರೋದಕ್ಕೆ ಟ್ರೈನ್ ಇಲ್ಲ, ರೈಲಿಲ್ಲ ಎಲ್ಲೂ. ಬೆಂಗಳೂರು ಅಥವಾ ಬೇರೆ ಬೇರೆ ಕಡೆ ರೈಲು ಬಿಡೋರು ಇರ್ತಾರೆ ಅಷ್ಟೇನೆ, ನಮ್ಮೂರಿಗೆ ರೈಲು ಇರಲಿಲ್ಲ ನಿಜ ಹೇಳೋದಾದರೆ. ಆದರೆ ಬಸ್ಸಲ್ಲಿ ಬಂದರೆ ಲೇಟ್ ಆಗ್ಬೋದು. ಅದಕ್ಕೇನು ಮಾಡೋದು, ಒಬ್ಬ ಸ್ನೇಹಿತರನ್ನು ಹಿಡ್ಕೊಂಡು ಬೆಂಗಳೂರಿಂದ ಬರಗೂರಿಗೆ ಆ ಸಮಾರಂಭದಲ್ಲಿ ನಾನು ಹಾಜರಾಗಬೇಕು ಅಂತ ಇಲ್ಲಿಂದ ಅಲ್ಲಿಗೆ ಸ್ಕೂಟ್ರಲ್ಲಿ ಬಂದಿದ್ದಾರೆ. ಇದಕ್ಕೆ ನಾವು ಬೆಲೆ ಕಟ್ಟಕ್ಕೆ ಸಾಧ್ಯವೇ? ಸೊ ಹೀಗೆ ನನ್ನ ಬಗ್ಗೆ ಅಪಾರವಾದಂಥ ವಿಶ್ವಾಸವನ್ನು, ಗೌರವ ಅಂತ ಹೇಳೋದಾದ್ರೆ ಗೌರವವನ್ನು ತೋರಿಸ್ತಾ ಬಂದಿರುವಂತಹ ಅಶ್ವಿನಿ ಮದನ್ಕರ್ ಅವರು ಸಂಪಾದನೆ ಮಾಡಿರುವಂಥ ಪುಸ್ತಕವನ್ನು ಬಿಡುಗಡೆ ಮಾಡೋದು ನನಗೆ ಅತ್ಯಂತ ಆತ್ಮೀಯವಾದಂತಹ ಒಂದು ಸಂದರ್ಭ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇದು ವೈಯಕ್ತಿಕ ವಿಷಯ. ಆದರೆ ವೈಯಕ್ತಿಕತೆಯನ್ನು ಮೀರಿದ ಆ ಸಾಮಾಜಿಕ ಕಳಕಳಿ ಮತ್ತು ಕ್ರಿಯೆ ಇದೆಯಲ್ಲ, ಇದಕ್ಕಿಂತ ದೊಡ್ಡದು ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗಾಗಿ ಆ ವೈಯಕ್ತಿಕ ಮತ್ತು ಸಾಮಾಜಿಕ ಎರಡರ ನಡುವೆ ಅಭೇದವಾದಂತಹ ಒಂದು ಪರಿಕಲ್ಪನೆಯನ್ನು ಇಟ್ಟುಕೊಂಡು ತಮ್ಮ ವಲಯದ ಒಳಗಡೆ ಸದಾ ಜನರನ್ನು ಸಂಘಟಿಸ್ತಾ ಜನಮುಖಿಯಾಗಿರ್ತಕ್ಕಂಥ ಅವರು ಇವತ್ತು ಸಂಪಾದನೆ ಮಾಡಿರುವಂಥ ಈ ಪುಸ್ತಕ ಬಹಳ ವಿಶೇಷವಾದದ್ದು. ಅದನ್ನು ಕುರಿತು ಗೆಳೆಯ ನರಸಿಂಹಮೂರ್ತಿಯವರು ಮಾತಾಡ್ತಾ ಇರೋದ್ರಿಂದ ನಾನು ಅವರ ವಲಯಕ್ಕೆ ಹೆಚ್ಚು ಅತಿಕ್ರಮ ಪ್ರವೇಶ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಆದರೆ ಪುಸ್ತಕ ಬಿಡುಗಡೆ ಮಾಡಿರೋದ್ರಿಂದ ಒಂದೆರಡು ಮಾತುಗಳನ್ನು ನಾನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಒಂದು ಮಾತಿದೆ, ಪ್ರತಿ ಸಾಧಕನ ಹಿಂದೆ ಒಬ್ಬ ಮಹಿಳೆ ಇರ್ತಾರೆ ಅನ್ನೋದು. ಈ ಮಾತನ್ನು ಕೇಳಿದಾಗ ನಾನು ಅನೇಕ ಸಂದರ್ಭಗಳಲ್ಲಿ ಬೇರೆ ರೀತಿ ಹೇಳ್ತಾ ಬಂದಿದ್ದೇನೆ. ಪ್ರತಿ ಸಾಧಕನ ಹಿಂದೆ, ಆತನ ಸಾಧನೆ ಹಿಂದೆ ಮಹಿಳೆ ಇದ್ದಾರೆ ಅಂತ ಯಾಕೆ ಹೇಳ್ತೀರಿ? ಹಾಗಲ್ಲ, ಪ್ರತಿ ಪುರುಷ ಸಾಧಕನ ಜೊತೆಯಲ್ಲಿ ಮಹಿಳೆ ಇದ್ದಾಳೆ ಅಂತ ಹೇಳಿ ಅಂತ. ಜೊತೆಯಲ್ಲಿ ಮಹಿಳೆ ಇದ್ದಾಳೆ ಅಂತ ಹೇಳಬೇಕು, ಹಿಂದೆ ಅಂತ ಯಾಕೆ ಹೇಳ್ತೀರಿ?
ಹಿಂದೆ ಅಂತ ಹೇಳೋದಕ್ಕೆ ಕಾರಣ ಏನಂದರೆ, ನಮ್ಮ ಸಾಮಾಜಿಕ ಆರ್ಥಿಕ ಸನ್ನಿವೇಶ ಇದೆಯಲ್ಲ, ಅದು ಕಾರಣ. ನೀವು ಸಾಮಾಜಿಕ ಆರ್ಥಿಕ ಹಿಡಿತವನ್ನು ಸಾಧಿಸಿದ್ದು ಯಾರು? ಪುರುಷರು. ಅವರಿಗೆ ಪೂರಕವಾಗಿ ಅವರ ಆದೇಶಕ್ಕನುಗುಣವಾಗಿ ಅವರು ಹೇಳಿದ ಕೆಲಸಗಳನ್ನು ಮಾಡ್ಕೊಂಡು ಬಂದಂಥವರು ಮಹಿಳೆಯರಾಗಿದ್ದರು. ಅಂದರೆ ನಮ್ಮ ದೇಶದ ಅಥವಾ ಒಟ್ಟು ನಮ್ಮ ಸಮಾಜದ ಆರ್ಥಿಕ ಚಟುವಟಿಕೆಗಳಲ್ಲಿ ಯಾವತ್ತೂ ಪೂರ್ಣ ಪ್ರಮಾಣದಲ್ಲಿ ಮಹಿಳೆಯರನ್ನು ತೊಡಗಿಸ್ಕೊಂಡಿರಲಿಲ್ಲ. ಯಾವಾಗ ನೀವು ಆರ್ಥಿಕ ಚಟುವಟಿಕೆಗಳಲ್ಲಿ ಮಹಿಳೆಯರನ್ನು ತೊಡಗಿಸ್ಕೊಳ್ಳೋದಿಲ್ಲ, ಅದರ ನಿಯಂತ್ರಣ ಯಾವಾಗ ಪುರುಷನ ಕೈಯಲ್ಲಿರುತ್ತೆ, ಆಗ ಮಹಿಳೆ ಎರಡನೇ ದರ್ಜೆಯ ಪ್ರಜೆಯಾಗಿಯೇ ಇಡೀ ಜೀವನವನ್ನು ಅನುಸರಿಸಬೇಕಾಗಿರುತ್ತೆ. ನೀವು ಹೊಲದಲ್ಲಿ ಒಂದು ನೇಗಿಲನ್ನು ಇಡುವಾಗ ಬಿತ್ತೋದನ್ನು ನೋಡಿ, ಬೀಜ ಬಿತ್ತೋದಕ್ಕೆ ಹಿಂದ್ಗಡೆ ಕೂರಿಗೆ ಅಂತಿರುತ್ತೆ ನಮ್ಮಲ್ಲಿ. ಆ ಕೂರಿಗೆಗೆ ಬೀಜ ಹಾಕ್ಕೊಂಡು ಬರೋರು ಹೆಣ್ಮಗಳಾಗಿರ್ತಾರೆ. ಆದರೆ ಮುಂದ್ಗಡೆ ಹೋರಿಗಳನ್ನ ದನಗಳನ್ನ ಜೋರಾಗಿ ಬಾರ್ಕೋಲಲ್ಲಿ ಹೊಡ್ಕೊಂಡೋಗನ್ ಗಂಡಸಾಗಿರ್ತಾನೆ. ಅಂದರೆ ಇದೊಂದು ಸಂಕೇತ ಅಥವಾ ಒಂದು ರೂಪಕ ಅಂತ ಇಟ್ಕೊಳ್ಳಿ. ಹಾಗಾಗಿಯೇ ಆ ಒಂದು ಪರಿಭಾಷೆ ಬಂದಿದೆ ನಮ್ಮಲ್ಲಿ, ಪುರುಷ ಸಾಧಕನ ಹಿಂದೆ ಮಹಿಳೆ ಇರ್ತಾಳೆ ಅಂತ. ಆದರೆ ನಾವಿವತ್ತು ಪುರುಷ ಸಾಧಕನ ಜೊತೆಯಲ್ಲಿ ಮಹಿಳೆ ಇರ್ತಾಳೆ, ಜೊತೆ ಜೊತೆಯಾಗಿ ಹೋಗ್ತದೆ ನಿಜವಾದಂತಹ ಸಮಾನತೆ ಅಂತ ಭಾವಿಸ್ಕೊಳ್ಬೇಕು. ಹಾಗೆ ಸಮಾನವಾಗಿ ಕ್ರಿಯಾಶೀಲವಾಗಿದ್ದಂಥವರು, ಸಮಾನವಾಗಿ Ambedkar ಅವರಿಗೆ ಹೆಗಲೆಣಿಯಾಗಿ ಜೊತೆಯಲ್ಲಿದ್ದಂಥವರು Ramabai Ambedkar ಅವರಾಗಿದ್ದರು ಅನ್ನೋದನ್ನು ನಾವು ಜ್ಞಾಪಿಸ್ಕೊಳ್ಬೇಕಾಗಿರುತ್ತೆ. ಆ ಕಾರಣಕ್ಕಾಗಿ ಬಹಳ ಮುಖ್ಯ ಅದು. ನಮ್ಮಲ್ಲಿ ಆ ಥರದಲ್ಲಿ ಬಹಳ ದೊಡ್ಡ ಸ್ತ್ರೀ ಪರಂಪರೆ ಇದೆ. ನಮ್ಮಲ್ಲಿ ಕಡಿಮೆ ಏನಿಲ್ಲ, ಇಡೀ ನಮ್ಮ ದೇಶ ಇರಬಹುದು ಅಥವಾ ನಮ್ಮ ಕರ್ನಾಟಕ ಇರಬಹುದು. ನೀವು ಆಡಳಿತದ ವಿಷಯಕ್ಕೆ ಬಂದಾಗ ಕಿತ್ತೂರಾಣಿ ಚೆನ್ನಮ್ಮ ಇದ್ದಾರೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇದ್ದಾರೆ, ಅಬ್ಬಕ್ಕ ಇದ್ದಾರೆ, ಇಂಥ ಅನೇಕರನ್ನು ಉದಾಹರಿಸ್ತಾ ಹೋಗ್ಬೋದು. ಅವರ ಆಡಳಿತದ ಚುಕ್ಕಾಣಿಯನ್ನು ಹಿಡ್ಕೊಂಡು ಸಾಕಷ್ಟು ಸಮರ್ಥವಾಗಿ ನಿಭಾಯಿಸಿದಂಥವರು, ಬ್ರಿಟಿಷರ ವಿರುದ್ಧವಾಗಿ ಹೋರಾಟವನ್ನು ಕಟ್ಟಿದಂಥ ಶಕ್ತಿಗಳಾಗಿದ್ದರು. ಹಾಗೆ ನಮ್ಮ ಅಕ್ಕಮಹಾದೇವಿಯನ್ನು ನೋಡಿ, ನಮ್ಮ ಇತರೆ ಚಾರಿತ್ರಿಕ ವ್ಯಕ್ತಿಗಳು, ಸಾಂಸ್ಕೃತಿಕ ಕ್ಷೇತ್ರವನ್ನು ನೋಡಿ, ಅಕ್ಕಮಹಾದೇವಿ ನೋಡಿ, ಸಂಕವ್ವೆ ನೋಡಿ, ಕಾಳವ್ವೆ ನೋಡಿ. ವಿಶೇಷವಾಗಿ ನನಗೆ ಅಕ್ಕಮಹಾದೇವಿ ಬಗ್ಗೆ ಬಹಳ ಅಪರೂಪದ ಗೌರವ ಮತ್ತು ಗೌರವ ಕೊಡಲೇಬೇಕು. ಯಾಕೆ ಅಂತಂದರೆ, ಏಕಕಾಲಕ್ಕೆ ರಾಜಪ್ರಭುತ್ವವನ್ನು, ಪುರುಷ ಪ್ರಭುತ್ವವನ್ನು ಮತ್ತು ವಿವಾಹ ಎನ್ನುವ ಸಾಮಾಜಿಕ ಸಂಸ್ಥೆಯನ್ನು ಪ್ರತಿರೋಧಿಸಿದವರು ಅಕ್ಕಮಹಾದೇವಿಯವರಾಗಿದ್ದರು. ಏಕಕಾಲಕ್ಕೆ ಈ ಕೆಲಸ ಮಾಡ್ತಾರೆ, ಅರಮನೆಯನ್ನೇ ಬಿಟ್ಟು ಹೋಗ್ತಾರೆ ಅವರು. ವಿವಾಹ ಆಗಿದ್ದರೋ ಆಗಿರ್ಲಿಲ್ವೋ ಅನ್ನೋದ್ರ ಬಗ್ಗೆ ದೊಡ್ಡ ಚರ್ಚೆ ಇದೆ, ಕನ್ನಡ ಸಂಶೋಧನಾ ಕ್ಷೇತ್ರದ ಒಳಗಡೆ ಚರ್ಚೆ ಇದೆ. ಆದರೆ ಒಬ್ಬ ವ್ಯಕ್ತಿ 12ನೇ ಶತಮಾನದ ಒಳಗಡೆ ರಾಜಪ್ರಭುತ್ವವನ್ನು ವಿರೋಧಿಸೋದು, ಪುರುಷ ಪ್ರಭುತ್ವವನ್ನು ವಿರೋಧಿಸೋದು, ನೀವು ಹೇಳುವ ಈ ವಿವಾಹ ಎನ್ನುವ ಸಾಮಾಜಿಕ ಸಂಸ್ಥೆಯ ಕಟ್ಟುಪಾಡುಗಳಿದೆಯಲ್ಲ, ಅದು ನನ್ನ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುತ್ತವೆ ಅಂತ ಹೇಳಿ ಅದನ್ನು ತೊರೆದು ಮುಂದ್ಕೋಗೋದಿದೆಯಲ್ಲ, ಅದೊಂದು ಅಪರೂಪವಾದಂತಹ ಬಹಳ ದೊಡ್ಡವಾದಂಥ ಒಂದು ಸಾಮಾಜಿಕ ಪಲ್ಲಟ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅಂಥದ್ದೊಂದು ಸ್ತ್ರೀ ಪರಂಪರೆ ನಮ್ಮಲ್ಲಿರೋದನ್ನು ನಾವು ನೋಡ್ತೇವೆ. ತಳ ಸಮುದಾಯಕ್ಕೆ ಬಂದರೆ ಸಂಕವೇ ಅಂತವರು, ಕಾಳವೇ ಅಂತವರು ಅನೇಕ ಪ್ರಶ್ನೆಗಳನ್ನು ಎತ್ತುತ್ತಾ ಬಂದಿದ್ದಾರೆ. ಇಂಥ ಒಂದು ಪರಂಪರೆಯ ಮುಂದುವರೆದ ಭಾಗವಾಗಿ ನಾವು ನಮ್ಮಲ್ಲಿರ್ತಕ್ಕಂಥ ರಮಾಬಾಯಿ ಅವರನ್ನು, ಕಸ್ತೂರ್ಬಾ ಅವರನ್ನು, ಸಾವಿತ್ರಿಬಾಯಿ ಫುಲೆ ಅವರನ್ನು, ಫಾತಿಮಾ ಶೇಖ್ ಅವರನ್ನು, ಇಂಥವ್ರನ್ನೆಲ್ಲ ನೋಡಬೇಕು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ ರಮಾಬಾಯಿಯವರು ನಮ್ಮ ಒಟ್ಟು ಸ್ತ್ರೀ ಪರಂಪರೆಯ ಒಂದು ಏನು ಶಕ್ತಿ ಇದೆ ಅದರ ಮುಂದುವರೆದ ಭಾಗವಾಗಿ, ಅದರ ಒಂದು ಪ್ರತೀಕವಾಗಿ ನನಗೆ ಯಾವಾಗಲೂ ಮುಖ್ಯ ಅಂತ ಅಂದ್ಕೊಂಡಿದ್ದೇನೆ. ಈ ಕೃತಿಲೂ ಅಷ್ಟೇ ರಮಾಬಾಯಿಯವರ ವ್ಯಕ್ತಿತ್ವವನ್ನು ಅನಾವರಣಗೊಳಿಸ್ತಕ್ಕಂಥ ಕೃತಿ. ವಿಶೇಷವಾಗಿ Ambedkar ಮತ್ತು ರಮಾಬಾಯಿಯವರ ನಡುವೆ ನಡೆದ ಪತ್ರ ವ್ಯವಹಾರ ಇದೆಯಲ್ಲ, ಇವರು ಬರೆದಿರೋದು ಎರಡೇ ಪತ್ರ. ಆ ಪತ್ರ ವ್ಯವಹಾರದ ಆಪ್ತತೆ ಮತ್ತು ಸಾಮಾಜಿಕತೆ ಎರಡೂ ಇದೆ ಅಲ್ಲಿ. ಆಪ್ತವಾಗೂ ಇರುತ್ತೆ Ambedkar ಬರೆಯುವಾಗ, ಒಂದು ವೈಚಾರಿಕ ಸಾಮಾಜಿಕತೆಯು ಆ ಪತ್ರಗಳಿರುತ್ತೆ, ಅದೊಂದು ವಿಶೇಷವಾದದ್ದು. ಅದನ್ನು ಇಲ್ಲಿ ಸಂಗ್ರಹಿಸಿಕೊಟ್ಟಿದ್ದಾರೆ ಇದರಲ್ಲಿ, ಅದು ಬಹಳ ಮುಖ್ಯವಾದ್ದು ಅಂದ್ಕೊಂಡಿದ್ದೇನೆ. ಇನ್ನೊಂದು ರಮಾಬಾಯಿ ಕುರಿತಂತೆ ರಮಾ ಆನಂದ್ ತೇಲ್ತುಂಬೆಯವರು ಒಬ್ಬ ಸಮಾನ ಸಾಧಕಿ ಅಂತ ಕರೀತಾರೆ ಅವರನ್ನು. ಸಮಾನ ಸಾಧಕಿ, ಅದೇ ಮುಖ್ಯವಾದದ್ದು, ಸಮಾನ ಕಾಣಿಕೆಯನ್ನು ಕೊಟ್ಟಂಥವ್ರು ಇವರು ಅಂಥೇಳಿ. ಅದರ ಜೊತೆಗೆ ಒಬ್ಬ ಪತ್ನಿಯಾಗಿ ಇವರು ದುಡಿದು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರ ತಾತ್ವಿಕ ಬದ್ಧತೆ ಬಹಳ ಮುಖ್ಯವಾದದ್ದು ಅಂತ ರಮಾ ತೇಲ್ತುಂಬೆಯವರು ಗುರುತಿಸ್ತಾ ಹೋಗ್ತಾರೆ. ಈ ಕಾರಣಕ್ಕೆ ರಮಾಬಾಯಿಯವರು ಬಹಳ ಮುಖ್ಯವಾದಂಥ ವ್ಯಕ್ತಿತ್ವ ನಮ್ಮ ದೇಶದ ಒಳಗಡೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ನನಗೆ ಕೃತಿಯನ್ನು ಕುರಿತು ಹೆಚ್ಚು ಹೇಳಕ್ಕೆ ಹೋಗೋದಿಲ್ಲ, ಯಾಕೆ ಅಂತಂದರೆ ನರಸಿಂಹಮೂರ್ತಿಯವರ ವಲಯವನ್ನು ಅತಿಕ್ರಮ ಪ್ರವೇಶ ಮಾಡೋದಿಲ್ಲ ಅಂತ ನಾನು ಮೊದಲೇ ಹೇಳಿಬಿಟ್ಟಿದ್ದೇನೆ. ನುಡಿದಂತೆ ನಡೆಯುವವರು ಅನ್ನೋ ಪದ ಜಾಸ್ತಿ ಬಳಕೆಯಲ್ಲಿರೋದ್ರಿಂದ ಕರ್ನಾಟಕದ ಒಳಗಡೆ, ಸೊ ನಾನು ಆ ವಚನಭ್ರಷ್ಟ ಆಗೋದಕ್ಕೆ ಇಷ್ಟಪಡೋದಿಲ್ಲ, ಅವರು ಉಳಿದ ವಿಚಾರಗಳನ್ನು ಮಾತಾಡ್ತಾರೆ ಅಂತ ಅಂದ್ಕೊಂಡಿದ್ದೇನೆ. ಆದರೆ ನನಗೆ ಅನಿಸೋದು, ಯಾಕೆ ರಮಾಬಾಯಿ ಅವರಿಗೆ ಇಂಥದ್ದೊಂದು ಪುಸ್ತಕ ಬಂದಿತ್ತು ಮುಖ್ಯ ಅಂತ ಅನಿಸಿದರೆ, ದೊಡ್ಡ ದೊಡ್ಡ ಹೋರಾಟಗಾರರ ಮನೆಯವರಿದ್ದಾರಲ್ಲ, ಅವರ ಮನಸ್ಸೇನು ಅನ್ನೋದನ್ನು ನಮ್ಮ ಸಾಮಾಜಿಕ ಸಾಂಸ್ಕೃತಿಕ ಲೋಕ ಸರಿಯಾದ ರೀತಿಯಲ್ಲಿ ಅನಾವರಣಗೊಳಿಸೋಕ್ಕಾಗಿಲ್ಲ. ಒಬ್ಬ ಹೋರಾಟಗಾರನ ಕುರಿತು ಬರುತ್ತೆ ಪುಸ್ತಕಗಳು, ಹೋರಾಟಗಾರನ ಆತ್ಮಕಥೆ ಬರುತ್ತೆ, ಅನೇಕರು ದಲಿತರ ಆತ್ಮಕಥೆ ಇರ್ಬೋದು, ಗಾಂಧಿದಿರ್ಬೋದು, ಅಥವಾ Ambedkar ಅವರನ್ನು ಕುರಿತ ಜೀವನ ಚರಿತ್ರೆ ಇರ್ಬೋದು. ಈಗ ಅನೇಕರ ಜೀವನ ಚರಿತ್ರೆಗಳು ಆತ್ಮಕಥೆಗಳು ಬರುತ್ತವೆ. ಇವರು ಹೊರಗಡೆ ಹೋರಾಟ ಮಾಡ್ತಾ ಇರ್ತಾರಲ್ಲ, ಅಂಥ ಸಂದರ್ಭದ ಒಳಗಡೆ ಅವರ ಪತ್ನಿಯರು ಎದುರಿಸಿದ ಸಂಕಷ್ಟಗಳೇನಿದ್ದಿರಬಹುದು, ಅಥವಾ ಇವರಿಗೆ ಜೊತೆಯಾಗುವ ಸಂದರ್ಭದಲ್ಲಿ ಪಟ್ಟ ಸಂಭ್ರಮ ಏನಿದ್ದಿರಬಹುದು, ಅವರಿಗೆ ಕಾಡಿಸಿದಂತಹ ಅನಾಥ ಪ್ರಜ್ಞೆ ಹೇಗಿದ್ದಿರಬಹುದು, ಏಕಕಾಲಕ್ಕೆ ಸಾಂಸಾರಿಕ ಬದುಕನ್ನು ಮತ್ತು ಸಾಮಾಜಿಕ ಬದುಕನ್ನು ನಿಭಾಯಿಸುವ ಸಂದರ್ಭದಲ್ಲಿ ಅವ್ರಿಗೆ ಏನನ್ನಿಸ್ತು? ನಾವು ಬಹಳ ಸುಲಭವಾಗಿ ಏನು ಹೇಳ್ತೇವೆ, ಅವ್ರಿಗೆ ಜೊತೆಯಾಗಿದ್ದರು ಅಂತ ನಾನು ಹೇಳಿದೆ, ಕೆಲವರು ಹಿಂದೆ ಹೆಗಲೆ ಬಂದರು ಅವ್ರಿಗೆ ಪೂರಕವಾಗಿ ಅಂತ ಹೇಳ್ತಾರೆ, ಅಷ್ಟಕ್ಕೆ ಮುಗ್ದೋಯ್ತಾ ಹಾಗಾದರೆ? ಹಾಗಾಗಿ ಯಾವತ್ತೂ ಒಬ್ಬ ಹೋರಾಟಗಾರನ ಮನೆಯ ಪತ್ನಿ ಇರ್ಬೋದು, ಅವರ ಮಕ್ಕಳಿರ್ಬೋದು, ಅವರು ಬರೆಯುವ ಆತ್ಮಕಥನ ಇದೆಯಲ್ಲ, ಅದು ಬಹಳ ಮುಖ್ಯವಾದ್ದು ಅಂದ್ಕೊಂಡಿದ್ದೇನೆ. ಯಾಕೆಂದರೆ ಅವರು ವಿಶಿಷ್ಟವಾದ ಸಮಸ್ಯೆಗಳನ್ನು ಎದುರಿಸಿರ್ತಾರೆ. ಸಾರ್ವಜನಿಕ ಬದುಕಿನಲ್ಲಿರ್ತಕ್ಕಂಥವರು ಎಲ್ಲೋ ಭಾಷಣ ಮಾಡ್ತಾ ನಾವಿಲ್ಲೆಲ್ಲೋ ಸಂಭ್ರಮ ಪಡ್ತಿರಬಹುದು, ಆದರೆ ನಮ್ಮ ಸಂಭ್ರಮದ ಸಂದರ್ಭದಲ್ಲಿ ನಮ್ಮ ಮನೆಗಳಲ್ಲಿ ಎಷ್ಟೋ ಸಂಕಟಗಳಿರುತ್ತವೆ. ಆ ಸಂಕಟಗಳನ್ನು ನಿಭಾಯಿಸ್ತವ್ರು ಯಾರು? ಆ ಸಂಕಟಗಳನ್ನು ನಿಭಾಯಿಸಿದವರು ಮಹಿಳೆಯರು. ಆ ಸಂಕಟಗಳನ್ನು ಅವ್ರು ನಿಭಾಯಿಸ್ತಾ ಇರ್ತಾರೆ, ಪುರುಷರು ಇಲ್ಲಿ ಸಂಭ್ರಮ ಪಡ್ತಿರ್ತಾರೆ. ಹಾಗಾದರೆ ಮಹಿಳೆಯರು ಯಾರು ಸಾರ್ವಜನಿಕ ಬದುಕಿಗೆ ಬಂದಿಲ್ವಾ? ಬಂದಿದ್ದಾರೆ. ಆ ಬಂದಿರೋರ ಕೆಲವರ ಜೀವನ ಚರಿತ್ರೆಗಳು ನಮ್ಮ ನಾಡಿನಲ್ಲಿ ಬಂದಿವೆ, ಕೆಲವರವು ಬಂದಿವೆ. ಆದರೆ ನನಗೆ ಯಾವಾಗಲೂ ಅನ್ಸೋದು, ಮನೆಯಲ್ಲೇ ಇದ್ದುಕೊಂಡು ಒಬ್ಬ ಸಾರ್ವಜನಿಕ ವ್ಯಕ್ತಿ ಅಥವಾ ಹೋರಾಟಗಾರ ಇರ್ತಾನಲ್ಲ, ಅವನ ಪತ್ನಿಯಾಗಿ ಅವರು ಅನುಭವಿಸಿದ ಅನುಭವಗಳಿದಾವಲ್ಲ, ಅವು ಇವತ್ತು ಅಜ್ಞಾತ ಕಥನಗಳಾಗಿವೆ. ಅಜ್ಞಾತ ಕಥನಗಳು ಅನಾವರಣಗೊಳ್ಳಬೇಕಾಗಿದೆ. ಆ ಅಜ್ಞಾತ ಕಥನಗಳ ಅನಾವರಣಗೊಳ್ಳೋದ್ರ ಮುಖಾಂತರವಾಗಿಯೇ ಯಾರನ್ನು ನಾವು ಸಾಧಕ ಅಂತ ಕರಿತೇವೆ, ಯಾರನ್ನು ಹೋರಾಟಗಾರ ಅಂತ ಕರಿತೇವೆ, ಅವನ ಬದುಕಿನ ಜೀವನ ಚಿತ್ರ ಪೂರ್ಣವಾಗದ ಆಗಲೇನೆ. ಇಲ್ಲಿದ್ರೆ ಅವೆಲ್ಲವೂ ಅರ್ಧ ಅನುಭವದ ಕಥನಗಳು. ಪುರುಷ ಹೋರಾಟಗಾರರ ಕಥನಗಳು ಅರ್ಧ ಅನುಭವದ ಕಥನಗಳು ಅಥವಾ ಆಯ್ದ ಸತ್ಯದ ಅನುಭವದ ಕಥನಗಳು. ನಾನು ಅರ್ಧ ಸತ್ಯ ಅನ್ನೋದಿಲ್ಲ, ಆಯ್ದ ಸತ್ಯದ ಅನುಭವ ಕಥನಗಳು. ಹಾಗಾಗಿ ನಾನು ಯಾವಾಗಲೂ ನನಗೆ ಕಾಡಿಸ್ತಕ್ಕಂಥದ್ದು ಈ ಮನೆಯ ಅಜ್ಞಾತ ವಲಯ ಒಂದಿದೆಯಲ್ಲ, ಆ ಅಜ್ಞಾತ ವಲಯ ಅನಾವರಣಗೊಳ್ಳಬೇಕು. ಅಜ್ಞಾತ ವಲಯ ಅನಾವರಣಗೊಳ್ಳಬೇಕು ಅಂದರೆ ಅವರೇ ಬರೆಯೋಕ್ಕೆ ಸಾಧ್ಯ ಆಗಬೇಕು ಒಂದು ಆತ್ಮಕಥನವನ್ನು ಪ್ರಾಮಾಣಿಕವಾಗಿ. ಎಷ್ಟೋ ಜನಕ್ಕೆ ಬರೆಯೋಕ್ಕಾಗ್ತಾ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಅವರ ಜೀವನ ಚರಿತ್ರೆ ಇದೆಯಲ್ಲ, ಅವರ ಜೀವನ ಚರಿತ್ರೆಯನ್ನು ಬರೆಯೋರು ಬರೀತಾ ಹೋಗಬೇಕು. ಆಗ ಮಾತ್ರನೇ ರಮಾಬಾಯಿ Ambedkar ಇಬ್ಬರನ್ನು ಸೇರಿಸಿದಾಗ ಅದೊಂದು ಪೂರ್ಣ ಜೀವನ ಚರಿತ್ರೆ ಆಗುತ್ತೆ. ಕಸ್ತೂರ್ಬಾ ಗಾಂಧಿ ಮತ್ತು ಮೋಹನ್ ಕರ್ಮಚಂದ ಗಾಂಧಿ ಇಬ್ಬರನ್ನು, ಮಹಾತ್ಮ ಗಾಂಧಿ ಇಬ್ಬರನ್ನು ಸೇರಿಸಿದಾಗ ಅದೊಂದು ಪೂರ್ಣಗೊಂಡಂತಹ ಒಂದು ಆತ್ಮಕಥನವೋ ಅಥವಾ ಜೀವನ ಚರಿತ್ರೆಯೋ ಆಗ್ತಾ ಹೋಗುತ್ತೆ. ಜ್ಯೋತಿಬಾ ಫುಲೆ, ಸಾವಿತ್ರಿಬಾ ಫುಲೆ ಇಬ್ಬರನ್ನು ಸೇರಿಸಿದಾಗ ಅದೊಂದು ಪೂರ್ಣ ಪ್ರಮಾಣದ ಆತ್ಮಕಥನ ಅಥವಾ ಜೀವನ ಚರಿತ್ರೆ ಆಗ್ತಾ ಹೋಗುತ್ತೆ. ಇದನ್ನು ಕುರಿತು ನಾವು ಹೆಚ್ಚು ಯೋಚನೆ ಮಾಡಬೇಕಾಗಿದೆ ಇವತ್ತಿನ ನಮ್ಮ ಸಾಮಾಜಿಕ ಲೋಕ ಅಂತ ಅಂದ್ಕೊಂಡಿದ್ದೇನೆ. ಮಹಿಳೆಯರಲ್ಲಿ ಒಂದು ರೀತಿ ಮೂರು ಮಾದರಿಗಳನ್ನು ನಾವು ಕಾಣಬಹುದು ಅಂತ ಅನಿಸುತ್ತೆ ನನಗೆ. ಒಂದು, ಸಾಂಸಾರಿಕ ಜೀವನದಲ್ಲಿಯೇ ಸಂಪೂರ್ಣವಾಗಿ ತೊಡಗಿಸಿಕೊಂಡಿರುವಂಥವ್ರು.
ಇನ್ನೊಂದು, ಮಹಿಳೆಯರು ಕೆಲವರು ಆಯ್ದ ಮಹಿಳೆಯರು ಸಾರ್ವಜನಿಕ ಜೀವನಕ್ಕೆ ಬಂದು ಅಲ್ಲಿ ಕ್ರಿಯಾಶೀಲರಾಗಿರ್ತಕ್ಕಂಥವ್ರು, ಅವರಿಗೆ ಮನೇಲಿ ಕೆಲಸ ಮಾಡೋರು ಬೇರೆ ಇರ್ತಾರೆ ಅಂಥವ್ರಿಗೆ. ಇನ್ನು ಮೂರನೆಯವರು ಏಕಕಾಲಕ್ಕೆ ಸಾಂಸಾರಿಕ ಮತ್ತು ಸಾಮಾಜಿಕ ಎರಡೂ ಬದುಕಿನ ಒಳಗಡೆ ತಮ್ಮನ್ನು ತಾವು ತೊಡಗಿಸಿಕೊಂಡು ಒಂದು ರೀತಿ ಆಂತರಿಕ ಮತ್ತು ಬಾಹ್ಯ ಹೋರಾಟವನ್ನು ನಡೆಸ್ತವರು. ಮೂರು ರೀತಿ ಇದ್ದಾರೆ. ಒಂದು ಕೇವಲ ಸಾಂಸಾರಿಕ ಬದುಕಿನ ಮಹಿಳೆಯರಿದ್ದಾರೆ, ಕೇವಲ ಸಾರ್ವಜನಿಕ ಬದುಕಿನ ಮಹಿಳೆಯರಿದ್ದಾರೆ, ಸಾಂಸಾರಿಕ ಮತ್ತು ಸಾಮಾಜಿಕ ಬದುಕನ್ನು ಒಟ್ಟಿಗೆ ನಿಭಾಯಿಸಿದಂಥ ಮಹಿಳೆಯರು ನಮ್ಮ ನಡುವೆ ಇದ್ದಾರೆ. ಈ ಹಿನ್ನೆಲೆಯ ಒಳಗಡೆ ಇವರು ರಮಾಬಾಯಿ ಅವರ ಪುಸ್ತಕವನ್ನು ಸಂಪಾದನೆ ಮಾಡಿದ್ದಾರೆ. ನಾನು ಈ ಕಾರಣಕ್ಕಾಗಿಯೇ ಕಸ್ತೂರ್ಬಾ ಅವರ ಬದುಕನ್ನು ಅಧ್ಯಯನ ಮಾಡಿ ಅವ್ರ ಬಗ್ಗೆ ಒಂದು ಕಾದಂಬರಿಯನ್ನೇ ಬರೆದೆ ನಾನು. ಅದು ಸುಧಾ ಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಬಂತು. ಅಂದರೆ ಈ ರೀತಿ ಮೂರು ಮಾದರಿಗಳ ಮಹಿಳೆಯರಿದ್ದಾರಲ್ಲ, ಇವರು ನಿಜವಾದ ಅರ್ಥದಲ್ಲಿ ಬಹಳ ದೊಡ್ಡವರು ಅಂತ ಅಂದ್ಕೊಂಡಿದ್ದೇನೆ. ಎಷ್ಟು ಮಟ್ಟಿಗೆ ದೊಡ್ಡವರು ಅಂದರೆ, ನಮ್ಮಲ್ಲಿ ಜನಪದೀಯವಾದ ಒಂದು ಪರಿಭಾಷೆ ಇದೆ, ಧರೆಗೆ ದೊಡ್ಡವರು ಅಂತೇಳಿ. ಸಿದ್ದಪ್ಪಾಜಿ, ಮಂಟೇಸ್ವಾಮಿ ಇಂಥವ್ರನ್ನೆಲ್ಲ ಕುರಿತಂತೆ ಬರುವ ಜನಪದೀಯ ಹಾಡುಗಳ ಒಳಗಡೆ, ಕಾವ್ಯದ ಒಳಗಡೆ ಇವೆಲ್ಲ ಬರುತ್ತವೆ. ಧರೆಗೆ ದೊಡ್ಡವರು ಅಂತ ಕರೀತೇವೆ, ನಿಜ ಅದು. ಆದರೆ ನನಗೆ ಅದರ ಜೊತೆಗೆ ಅನ್ನಿಸ್ತಕ್ಕಂಥದ್ದು ಮಹಿಳೆಯರು ಧರೆಗೆ ದೊಡ್ಡವರು ಅಂತ. ನಿಜವಾಗಿ ಧರೆಗೆ ದೊಡ್ಡವರು ಮಹಿಳೆಯರು, ಅವರಲ್ಲ ಅಂತ ಹೇಳ್ತಿಲ್ಲ ನಾನು. ಅವರ ಜೊತೆಗೆ ಮಹಿಳೆಯರು ಧರೆಗೆ ದೊಡ್ಡವರು. ಇದಕ್ಕೆ ಪೂರಕವಾಗಿ Ambedkar ಇದಾರಲ್ಲ, Ambedkar ಒಂದು ಮಾತನ್ನು ಹೇಳ್ತಾರೆ, ಒಂದು ದೇಶದ ಅಭಿವೃದ್ಧಿಯನ್ನು ಅಳಿಬೇಕಾದರೆ ನೀವು ಮಹಿಳೆಯರ ಅಭಿವೃದ್ಧಿ ಎಷ್ಟಾಗಿದೆ ಅನ್ನೋದನ್ನು ಮಾನದಂಡವನ್ನಾಗಿ ಇಟ್ಕೊಳ್ಳಿ ಅಂತ Ambedkar ಹೇಳ್ತಾರೆ. ಅಂದರೆ ಒಂದು ದೇಶದ ಅಭಿವೃದ್ಧಿಯನ್ನು ಅಳೆಯೋದಿದೆಯಲ್ಲ, ಅದು ಒಬ್ಬ ಮಹಿಳೆ ಎಷ್ಟು ಮಟ್ಟಿಗೆ ಮುಂದಕ್ಕೆ ಬಂದಿದ್ದಾಳೆ ಅನ್ನೋದರ ಆಧಾರದ ಮೇಲೆ. ಯಾಕೆಂದರೆ ಅಲಕ್ಷಿತ ವಲಯಕ್ಕೆ ಸೇರಿದವಳು ಮಹಿಳೆ, ಪುರುಷರನ್ನು ಒಳಗೊಂಡಂತೆ ಅಲಕ್ಷಿತ ವಲಯಕ್ಕೆ ಸೇರಿದಂತಹ ತಳ ಸಮುದಾಯಗಳು ನಮ್ಮಲ್ಲಿವೆ. ಆ ಅಲಕ್ಷಿತ ವಲಯದವರು ಎಷ್ಟು ಮಟ್ಟಿಗೆ ಅಭಿವೃದ್ಧಿ ಹೊಂದಿದ್ದಾರೆ ಅನ್ನೋದರ ಆಧಾರದ ಮೇಲೇನೆ ಒಂದು ದೇಶದ ಅಭಿವೃದ್ಧಿಯನ್ನು ಅಳೆಯೋಕೆ ಸಾಧ್ಯ. ಷೇರುಪೇಟೆ ಸೂಚ್ಯಂಕದಲ್ಲ ಅಥವಾ 20 ಜನ ಕೋಟ್ಯಾಧಿಪತಿಗಳದಲ್ಲ ಅದು. ನಿಜವಾದ ಅಭಿವೃದ್ಧಿ ಅನ್ನೋದು ಕಾಣಿಸ್ಕೊಳ್ಳೋದು ಎಲ್ಲಿ ಅಂತ ಅಂದರೆ, ಈ ರೀತಿ ಅಲಕ್ಷಿತ ಸಮುದಾಯಗಳು, ಮಹಿಳೆಯರು, ಮಹಿಳೆ ಅಲಕ್ಷಿತರೇ. ಎಂಥ ದೊಡ್ಡ ಮನೆಯಲ್ಲಾದ್ರೂ ಮಹಿಳೆ ಅಲಕ್ಷಿತಳಾಗಿರ್ತಾಳೆ. Ambedkar ಹೇಳಿದ ಮಾತು ಅಂಥದ್ದು. ಇನ್ನೊಂದು ಗಾಂಧೀಜಿ ಹೇಳಿದ ಮಾತು, ನಮ್ಮ ದೇಶದಲ್ಲಿ ಮಧ್ಯರಾತ್ರಿಯಲ್ಲಿಯೂ ಮಹಿಳೆ ಒಂಟಿಯಾಗಿ ಸಂಚರಿಸುವಂತಹ ಸಂದರ್ಭ ಬರಬೇಕು. ಅದು ನಿಜವಾದ ಪ್ರಜಾಪ್ರಭುತ್ವದ ಮಾತು. ಅದು ಆ ಪ್ರಜಾಪ್ರಭುತ್ವ ಇರೋದೇ ನಿಜ ಆದರೆ ನಮಗೊಂದು ಸುರಕ್ಷೆ ಇರಬೇಕಾಗಿರುತ್ತೆ, ನಮಗೊಂದು ನೈತಿಕತೆ, ಒಂದು.
ನೈತಿಕತೆ ಅನ್ನೋದೊಂದಿರುತ್ತೆ. ಆ ನೈತಿಕತೆ ಇರೋದೇ ನಿಜ ಆದರೆ ಭಯವಿಲ್ಲದೆ ಹೆಣ್ಣು ಮಕ್ಕಳು ಓಡಾಡೋದಕ್ಕೆ ಸಾಧ್ಯ ಆಗಬೇಕು. ಓಡಾಡೋದಕ್ಕೆ ಸಾಧ್ಯ ಇಲ್ವೇ ಅನ್ನೋದನ್ನ ಕುರಿತಂತೆ ನೀವೇ ಊಹಿಸ್ಕೊಳ್ಬೋದು. ಆದರೆ ಈ ಎರಡೂ ಆದರ್ಶವಾಗಿವೆ ಇವತ್ತು. ಆ ಎರಡೂ ಆದರ್ಶವಾಗಿರುವ ಸಂದರ್ಭದ ಒಳಗಡೆನೇ ನಾವು ಮಹಿಳಾ ಲೋಕ ಇದೆಯಲ್ಲ, ಅದನ್ನು ಧರೆಗೆ ದೊಡ್ಡವರ ಲೋಕ ಅಂತ ಪರಿಭಾವಿಸಬೇಕು. ಆಗ ನಿಜವಾದ ಗೌರವ ಅವ್ರಿಗೆ ಸಿಗುತ್ತೆ. ಈ ಹಿನ್ನೆಲೆಯ ಒಳಗಡೆ ರಮಾಬಾಯಿ ಅವರಿಗೆ ಹೇಗೆ ಒಂದು ಪುಸ್ತಕವನ್ನು ಕಟ್ಟಿಕೊಟ್ಟಿದ್ದಾರೆ ಅಶ್ವಿನಿ ಮದನ್ಕರ್ ಅವರು, ಹಾಗೇನೆ ಬೇರೆ ಬೇರೆಯವರು ನಮ್ಮ ನಾಡಿನಲ್ಲಿರುವ ಹೋರಾಟಗಾರ್ತಿಯರ ಪತ್ನಿಯರನ್ನು ಕುರಿತಂತೆ ಜೀವನ ಚರಿತ್ರೆಯನ್ನು ಬರೆಯೋದ್ರ ಮುಖಾಂತರವಾಗಿ ಆ ಪುರುಷರ ಆತ್ಮಕಥನವನ್ನು, ಜೀವನ ಕಥನವನ್ನು ಪರಿಪೂರ್ಣಗೊಳಿಸಬೇಕು ಎನ್ನುವ ಆಶಯವನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಕೇಳಿದ ನಿಮಗೆಲ್ಲ ನಮಸ್ಕಾರ.